ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ RanjithaRanganath ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ತವ್ರ ಮನೆಗೆ ಬಂದಿದ್ದೀನಿ. Actually two to three months ಆಗಿತ್ತು, ಬರೋದಕ್ಕಾಗಿರಲಿಲ್ಲ. ಯಾಕಂದರೆ ನಾನು ಜಾಬ್ ಮಾಡ್ತಾ ಇರೋದ್ರಿಂದ ಬರೋದಕ್ಕಾಗ್ತಾ ಇರಲಿಲ್ಲ. ನಾವು ಬರೋ ಅಷ್ಟರಲ್ಲಿ ಅಮ್ಮ ರಾಗಿ ಕಟಾವೆಲ್ಲ ಮಾಡ್ಕೊಂಡಿದ್ರು. ಅವರೆ ಗಿಡ ಎಲ್ಲ, ತೊಗರಿ ಗಿಡ ಎಲ್ಲ ಚೆನ್ನಾಗಿ ಹೂ ಕಾದಿತ್ತು. ಮತ್ತು ಅಮ್ಮ ಕರೆದ್ರು, ಅಪ್ಪ ನಿಮಗೋಸ್ಕರ ಏನೋ ಮಾಡ್ತಿದ್ದಾರೆ ಬನ್ನಿ ಅಂತ. ನಾನು ನನ್ನ ಮಗಳು ಒಳಗಡೆ ಹೋದ್ವಿ. ಅಪ್ಪ ಹುಣಸೆ ತೊಕ್ಕು ಮತ್ತು ರಾಗಿ ತೊಕ್ಕನ್ನ ರೆಡಿ ಮಾಡ್ತಾಯಿದ್ರು. ಹಸಿ ಹುಣಸೆಕಾಯಿನ ಚೆನ್ನಾಗಿ ಜಜ್ಜುತ್ತಾ ಇದ್ದರು. ಇದಕ್ಕೆ ಮೊಮ್ಮಗಳು ಹೆಲ್ಪ್ ಮಾಡ್ತಾಯಿದ್ಲು. ನೋಡಿದ್ರೆ ಬಾಯಲ್ಲಿ ನೀರು ಬರೋ, ನಿಜವಾಗ್ಲೂ ನೀರು ತುಂಬಾ ನೀರು ಬರ್ತಾಯಿದೆ. ಅಪ್ಪ ಹುಣಸೆ ತೊಕ್ಕನ್ನ ಕುಟ್ತಾಯಿದ್ರೆ ಮೊಮ್ಮಗಳು ಹೊಲದಲ್ಲಿ ಅವ್ರ ತಾತ ಮಾಡೋ ಕೆಲಸ ಮಾಡ್ತಾಯಿದ್ದಾಳೆ, ಮಣ್ಣಗಿತಾ ಇದ್ದಾಳೆ. ಅವಳಿಗಂತೂ ಅವ್ರ ಅಜ್ಜಿ ಮನೆಗೆ ಬಂದರೆ ತುಂಬಾ ಖುಷಿ ಅವಳಿಗೆ. ಅದ್ರ ಜೊತೆಗೆ ನನ್ನ ಮಾತಂತೂ ಒಂದು ಪರ್ಸೆಂಟು ಸಹ ಕೇಳಲ್ಲ. ಮತ್ತು ಅವ್ರ ತಾತ ಕರೆದ್ರು, ಹುಣಸೆ ತೊಕ್ಕು ರೆಡಿ ಆಯಿತು. ಅದು ರಿವ್ಯೂಸು ಸಹ ಹೇಳಿದ್ರು ಹೇಗಿತ್ತು ಅಂತ. ಇದಾಗಿತ್ತು ನನ್ನ ಈ ದಿನದ vlog. Thank you for watching. Bye.